ನಮಸ್ಕಾರ, Vartha Bharati ಯ BIG DEBATE ಕಾರ್ಯಕ್ರಮಕ್ಕೆ ಸ್ವಾಗತ. ಕಳೆದ ಒಂದು ವರ್ಷದ ಹಿಂದೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ, ಅದರಲ್ಲೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಸುತ್ತಕೊಂಡಿದ್ದು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ನಡೆದಿದೆ ಎನ್ನಲಾದ ನಿವೇಶನಗಳ ಹಗರಣ ಪ್ರಕರಣ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬರೀ ಅದು ನಿವೇಶನದ ಹಗರಣ ಮತ್ತು ಅದರ ಸುತ್ತಲಿನ ಬೆಳವಣಿಗೆಯಾಗಿ ನಿಲ್ಲಿಲ್ಲ, ಅದರ ಬದಲಾಗಿ ರಾಜಕೀಯ ಆರೋಪ ಪ್ರತ್ಯಾರೋಪಗಳಿಗೂ ಕೂಡ ಈ ಪ್ರಕರಣ ಸಾಕ್ಷಿಯಾಯಿತು. ಈ ನಡುವೆ ಇಡಿ ಪ್ರವೇಶ ಕೂಡ ಆಯ್ತು. ಜಾರಿ ನಿರ್ದೇಶನಾಲಯ ಇದರ ಪ್ರವೇಶದ ಬಗ್ಗೆ ಕೆಲವು ಅಸ್ಪಷ್ಟತೆಗಳಿರ್ಲಿಲ್ಲ, ಜೊತೆಗೆ ಕೆಲವು ಪ್ರಶ್ನೆಗಳಿದ್ವು. ಇದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ಆದೇಶವನ್ನ ನೀಡಿದೆ. ಹಿಂದೆ ಅಂದ್ರೆ ಸ್ವಲ್ಪ ಸಮಯದ ಹಿಂದೆ ಕರ್ನಾಟಕ ಹೈಕೋರ್ಟ್ ಇಡಿ ಸಮನ್ಸ್ ಅನ್ನ ಜಾರಿ ಮಾಡಿತ್ತು. ಈ ಪ್ರಕರಣದಲ್ಲಿ ಯಾರು ನಿವೇಶವನ್ನ ಪಡ್ಕೊಂಡಿದ್ರು ಅಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪತ್ನಿ ಬಿ ಎಂ ಪಾರ್ವತಿ ಹಾಗೇನೆ ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಇಬ್ಬರಿಗೂ ಕೂಡ ವಿಚಾರಣೆಗೆ ಹಾಜರಾಗುವಂತೆ ಇಡಿ ನೋಟಿಸ್ ಅನ್ನ ಸಮನ್ಸ್ ಅನ್ನ ಕೊಟ್ಟಿತ್ತು. ಆದ್ರೆ ಈ ಸಮನ್ಸ್ ಅನ್ನ ಪ್ರಶ್ನೆ ಮಾಡಿ ರಿಟ್ ಅರ್ಜಿಯನ್ನ ಕರ್ನಾಟಕ ಹೈಕೋರ್ಟ್ ನಲ್ಲಿ ಹಾಕಲಾಗಿತ್ತು. ಈ ಸಂಬಂಧಪಟ್ಟಂತೆ ವಿಚಾರಣೆ ನಡೆಸಿದಂತ ಕರ್ನಾಟಕದ ಹೈಕೋರ್ಟ್ ಇಸಿಆರ್ ಅನ್ನ ರದ್ದು ಮಾಡೋದ್ರ ಜೊತೆಯಲ್ಲಿ ಸಮನ್ಸ್ಗೆ ಅವರು ನೀಡಿದ್ದ ಆದೇಶ ಏನಿತ್ತು ಅಥವಾ ಅವರ ಸಮನ್ಸ್ ಏನಿತ್ತು ಅದನ್ನು ಕೂಡ ರದ್ದುಪಡಿಸಿತ್ತು. ಈ ಆದೇಶವನ್ನ ಪ್ರಶ್ನಿಸಿ ಕರ್ನಾಟಕ ಹೈಕೋರ್ಟ್ ನೀಡಿದಂತ ಆದೇಶವನ್ನ ಪ್ರಶ್ನಿಸಿ ಜಾರಿ ನಿರ್ದೇಶನಾಲಯ ಸುಪ್ರೀಂ ಕೋರ್ಟ್ ಮೊರೆ ಹೋಗಿತ್ತು. ಸುಪ್ರೀಂ ಕೋರ್ಟ್ ನಿನ್ನೆ ಈ ಸಂಬಂಧವಾಗಿ ಆದೇಶ ಕೊಟ್ಟಿದೆ. ಮಾತ್ರವಲ್ಲ, ಇಡಿಗೆ ಚಾಟಿಯನ್ನ ಬೀಸಿದೆ. ರಾಜಕೀಯ ದಾಳಗಳಾಗಿ ನೀವು ಬಳಕೆ ಆಗ್ಬೇಡಿ, ದುರದೃಷ್ಟವಶಾತ್ ಮಹಾರಾಷ್ಟ್ರದಲ್ಲಿ ನಾನು ಇದನ್ನ ನೋಡಿದೀನಿ, ದೇಶಾದ್ಯಂತ ಯಾಕೆ ಇದನ್ನ ವಿಸ್ತರಿಸ್ತೀರಾ, ನಿಮ್ಮ ರಾಜಕೀಯ ಹೋರಾಟವನ್ನ ಚುನಾವಣೆಯಲ್ಲಿ ಎದುರಿಸಿ ಅದನ್ನ ಕಾನೂನಿಗೆ ಅಥವಾ ಈ ತರದ ಪ್ರಕರಣಕ್ಕೆ ತೆಗೆದುಕೊಂಡು ಬರಬೇಡಿ ಅಂತ ಸೂಚ್ಯವಾಗಿ ಮತ್ತು ಅಷ್ಟೇ ತೀಕ್ಷ್ಣವಾಗಿ ಮುಖ್ಯ ನ್ಯಾಯಮೂರ್ತಿಗಳಿದ್ದಂತ ದ್ವಿಸದಸ್ಯ ಪೀಠ ಇಡಿ ಹೇಳಿದೆ. ಈ ಮುಖಾಂತರವಾಗಿ ಸಿದ್ದರಾಮಯ್ಯನವರಿಗೆ ಕೊಂಚ ರಿಲೀಫ್ ಸಿಕ್ಕಿದೆ. ಆದ್ರೆ ಈಗಿನ ಕರ್ನಾಟಕದ ಅನೇಕ ಮಂತ್ರಿಗಳು ಹೇಳ್ತಿರೋದು ಮುಡಾ ಪ್ರಕರಣ ಮುಗಿದ ಅಧ್ಯಾಯ ಮುಗಿದು ಹೋಗಿದೆ ಅಂತ. ಆದ್ರೆ ದೂರುದಾರರಾಗಿರುವ ಸ್ನೇಹಮಯಿ ಕೃಷ್ಣ ಅವರು ಹಾಗೇನೆ ವಿಪಕ್ಷಗಳಾಗಿರುವಂತ ಬಿಜೆಪಿ ಮತ್ತು ಜೆಡಿಎಸ್ ಮುಗುದಿಲ್ಲ, ಇದು ಬರೀ ಇಡಿ ಕೊಟ್ಟಿದ್ದಂತ ಸಮನ್ಸ್ ಅಷ್ಟೇನೆ ರದ್ದು ಮಾಡಿರೋದು, ಅದಕ್ಕೆ ಮಾತ್ರ ತಡೆ ಬಿದ್ದಿರೋದು. ಆದ್ರೆ ಆಗಿರೋ ಪ್ರಕರಣಕ್ಕೆ ಯಾವುದೇ ರೀತಿಯಲ್ಲಿಯೂ ತಡೆ ಬಿದ್ದಿಲ್ಲ, ಆ ತನಿಖೆ ಮುಂದುವರಿಯತ್ತೆ, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗತ್ತೆ ಅನ್ನೋ ವಿಶ್ವಾಸವನ್ನ ಈಗಲೂ ವ್ಯಕ್ತಪಡಿಸಿದ್ದಾರೆ. ಕಾನೂನಾತ್ಮಕವಾಗಿ ಏನೇನಾಗಿದೆ ಮತ್ತು ವಿಪಕ್ಷಗಳ ಮಾತುಗಳು ಏನಿದೆ, ಈಗ ಕರ್ನಾಟಕ ಸರ್ಕಾರದ ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಖುಷಿ ಪಡ್ತಿರೋದ್ರ ಹಿಂದಿನ ಕಾರಣ ಏನು, ಈ ಎಲ್ಲ ವಿಚಾರಗಳನ್ನ ನಾವು ವಿಸ್ತೃತವಾಗಿ ಚರ್ಚೆ ಮಾಡ್ತಾ ಇದೀವಿ. ಅತಿಥಿಗಳಿದ್ದಾರೆ ನಮ್ಮ ಕಾರ್ಯಕ್ರಮದಲ್ಲಿ ತಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಳ್ಳೋಕೆ. ನಮ್ ಜೊತೆಗೆ ಈ ಪ್ರಕರಣದ ಕೇಂದ್ರ ಬಿಂದು ಮತ್ತು ದೂರುದಾರರಾಗಿರುವ ಸಾಮಾಜಿಕ ಹೋರಾಟಗಾರರು ಹಾಗೇನೆ ಈ ಪ್ರಕರಣದಲ್ಲಿ ದೂರುದಾರರು ಆಗಿರುವ ಸ್ನೇಹಮಯಿ ಕೃಷ್ಣ ಅವರಿದ್ದಾರೆ. ನಮಸ್ಕಾರ ಸ್ನೇಹಮಯಿ ಕೃಷ್ಣ ಅವರೇ, ಸ್ವಾಗತ ಕಾರ್ಯಕ್ರಮಕ್ಕೆ. ಹಿರಿಯ ಪತ್ರಕರ್ತರು ಮತ್ತು ರಾಜಕೀಯ ವಿಶ್ಲೇಷಕರು ಆಗಿರುವ ಸಂಪದ ಸಾಲು ಪತ್ರಿಕೆಯ ಸಂಪಾದಕರು ವೆಂಕಟೇಶ್ ಸಂಪ ಅವರಿದ್ದಾರೆ. ನಮಸ್ಕಾರ ವೆಂಕಟೇಶ್ ಅವರೇ, ಸ್ವಾಗತ ಕಾರ್ಯಕ್ರಮಕ್ಕೆ. ಸ್ನೇಹಮಯಿ ಕೃಷ್ಣ ಅವರೇ, ನಿನ್ನೆಯ ಸುಪ್ರೀಂ ಕೋರ್ಟ್ನ ಆದೇಶ ಬಂದ ನಂತರದಲ್ಲಿ ಕಾಂಗ್ರೆಸ್ನ ಅನೇಕ ನಾಯಕರುಗಳು ಇವತ್ತು ಕೂಡ ಪ್ರತಿಕ್ರಿಯೆಯನ್ನ ಕೊಡ್ತಿದ್ದಾರೆ, ನಮಗೆ ಸಿಕ್ಕ ಜಯ ಅಂತ. ಒಂದ್ ಕಡೆ ಜಯ ಆದ್ಮೇಲೆ, ಮುನ್ನಡೆ ಆದ್ಮೇಲೆ ಇನ್ನೊಂದು ಕಡೆಯಲ್ಲಿ ಹಿನ್ನಡೆ ಆಗ್ಬೇಕಾಗತ್ತೆ. ಈಗ ನೀವೇ ಇಡಿಗೆ ಪತ್ರವನ್ನ ಬರೆದಿದ್ರಿ, ಲೋಕಾಯುಕ್ತ ಎಫ್ I R ಅನ್ನ ಆಧರಿಸಿ ಇಡಿ ಆ ತನಿಖೆಯನ್ನ ನಡೆಸೋದಕ್ಕೆ ಮುಂದಾಗಿತ್ತು. ನಿಮಗಿದು ಹಿನ್ನಡೆ ಅಂತ ಭಾವಿಸ್ತೀರಾ? ಇದನ್ನ ಹೇಗ್ ತಗೋತೀರಿ ನಿನ್ನೆಯ ಸುಪ್ರೀಂ ಕೋರ್ಟ್ನ ಈ ಆದೇಶವನ್ನ ತಾವು?
ಮೇಡಮ್, ಒಂದು ಹೋರಾಟದಲ್ಲಿ ಏಳು ಬೀಳು ಇದ್ದೇ ಇರ್ತದೆ. ಆ ಒಂದು ಇದರಲ್ಲಿ ಇದೊಂದು ಸಣ್ಣದೊಂದು ಹಿನ್ನಡೆ ಆಗಿದೆ ಅಷ್ಟೇ ಹೊರತು ಇಲ್ಲಿ ಮಾನ್ಯ ನ್ಯಾಯಾಲಯ ಏನ್ ಇಡಿ ದಾಖಲೆ ಮಾಡ್ಕೊಂಡು ಆ ಪ್ರಕರಣ ಪೂರ್ತಿ ವಜಾ ಮಾಡಿಲ್ಲ. ಏನ್ ಶ್ರೀಮತಿ ಪಾರ್ವತಿ ಮತ್ತೆ ಭೈರತಿ ಸುರೇಶ್ಗೆ ಸಮನ್ಸ್ ಜಾರಿ ಮಾಡಿದ್ರು, ಆ ವಿಚಾರ ಸಂಬಂಧಪಟ್ಟ ಅಷ್ಟೇ ಅವರು ಒಂದು ಆದೇಶ ಮಾಡಿರುವಂತದ್ದು. ಸೊ ಹಾಗಾಗಿ ನನ್ನ ಹೋರಾಟಕ್ಕಾಗ್ಲಿ ಅಥವಾ ಆರೋಪಗಳು ಶಿಕ್ಷೆಯಿಂದ ಆಗ್ಲೇ ತಪ್ಪಿಸ್ಕೊಂಡ್ಬಿಟ್ಟಿದ್ರೆ ಅನ್ನೋದಾಗ್ಲಿ ಸರಿಯಲ್ಲ. ಸೊ ಇವರು ಸುಮ್ಮನೆ ರಾಜ್ಯ ಜನತೆ ದಿಕ್ ತಪ್ಪಿಸೋ ನಿಟ್ಟಿನಲ್ಲಿ ಏನೋ ಜಯ ಸಾಧಿಸ್ಬಿಟ್ಟಿದ್ವಿ, ಇಡೀ ಪ್ರಕರಣ ವಜಾ ಆಗ್ಬಿಟ್ಟಿದೆ ಅನ್ನೋ ರೀತಿಲಿ ಬಿಂಬಿಸೋದಕ್ಕೋಸ್ಕರ ಈ ತರ ಸುಳ್ಳು ಮರಳಿಗೆ ಮಾಡುವಂಥದ್ದು, ಮಾತಾಡುವಂಥದ್ದು, ಪ್ರತಿಭಟನೆ ಸಂಭ್ರಮಾಚರಣೆ ಮಾಡುವಂಥದ್ದು ಎಲ್ಲ ಮಾಡ್ತಾ ಇದ್ರೆ ಸಾಧ್ಯವಾದಷ್ಟು ಬೇಗ ರಾಜ್ಯ ಜನಕ್ಕೆ ಸತ್ಯ ಗೊತ್ತಾಗಲಿದೆ. ಈ ಪ್ರಕರಣದ ಎಷ್ಟರ ಮಟ್ಟಿಗೆ ಸಾಕ್ಷ್ಯಾಧಾರಗಳಿದೆ, ಆ ಸಾಕ್ಷ್ಯಾಧಾರಗಳನ್ನ ಆಧರಿಸಿ ಮಾನ್ಯ ನ್ಯಾಯಾಲಯ ಆರೋಪಿಗಳಿಗೆ ಯಾವ ರೀತಿ ಶಿಕ್ಷೆ ಕೊಡಿಸುತ್ತೆ, ಇವೆಲ್ಲವನ್ನು ಕೂಡ ಆ ಮುಂದಿನ ದಿನಗಳಲ್ಲಿ ಜನಕ್ಕೆ ಗೊತ್ತಾಗುತ್ತೆ.
ಓಕೆ, ಈಗ ಪ್ರಶ್ನೆ ಇರೋದು ಅದನ್ನ ಮುಂದಿನ ಭಾಗದಲ್ಲಿ ಚರ್ಚೆ ಮಾಡೋಣ. ಅದನ್ನ ಭೂ ಹಗರಣ, ನಿವೇಶನ ಹಂಚಿಕೆ ಹಗರಣ ಅದನ್ನ ಚರ್ಚೆ ಮಾಡೋಣ. ಆದ್ರೆ ಇಡಿ ಮಧ್ಯಪ್ರವೇಶದ ಕುರಿತಂತೆ ಕರ್ನಾಟಕ ಹೈಕೋರ್ಟ್ ಏನ್ ಹೇಳ್ತು, ಸುಪ್ರೀಂ ಕೋರ್ಟ್ ಕೂಡ ಅದನ್ನ ಎತ್ತಿಡ್ದು ಅದನ್ನೇ ಹೇಳ್ತಿದೆ. ಒಂದು P M L A attract ಆಗ್ಬೇಕು ಅಂತಂದ್ರೆ ಅಲ್ಲಿ ಅಕ್ರಮವಾಗಿ ಹಣ ವರ್ಗಾವಣೆ, ಒಂದ್ ಅಪರಾಧ ನಡೆದಿದ್ರೆ, ಆರ್ಥಿಕ ಅಪರಾಧ ನಡೆದಿದ್ರೆ ಹಣ ವರ್ಗಾವಣೆ ಆಗ್ಬೇಕು, ಅದರಿಂದ ಹಣ ಬಂದಿರ್ಬೇಕು, ಅದರಿಂದ ವ್ಯವಹಾರ ಆಗಿರ್ಬೇಕು, ವರ್ಗಾವಣೆ ಆಗಿರ್ಬೇಕು. ಅದೆಲ್ಲೂ ಕೂಡ ಆಗಿಲ್ಲ ಅಂತ ಅಂದ್ರೆ ಬೇಸಿಕ್ ಪಾಯಿಂಟ್ಸ್ ಇರುವಾಗ ಇಡಿ ಮತ್ತೆ ತನಿಖೆಯನ್ನು ಮುಂದುವರಿಸುವ ಪ್ರಮೇಯ ಎಲ್ಲಿ ಬರುತ್ತೆ ಸ್ನೇಹಮಯಿ ಅವರೇ?
ಮೇಡಮ್, ಇದೇ ಹೈಕೋರ್ಟ್ ನ್ಯಾಯಾಲಯ ಏನು ಸಿದ್ದರಾಮಯ್ಯ ಅರ್ಜಿ ಹಾಕೊಂಡಿದ್ರು ರಾಜ್ಯಪಾಲರ ಒಂದು ಅನುಮತಿ ಬಗ್ಗೆ, ಆ ತೀರ್ಪಿನ ಸ್ಪಷ್ಟವಾಗಿ ನೂರ ತೊಂಬತ್ತು ಪುಟಗಳು ಬರೆದಿದ್ದಾರೆ. ಅದ್ರಲ್ಲಿ ಬರ್ದಿದ್ದಾರೆ ಇಲ್ಲಿ ಅಕ್ರಮ ನಡೆದಿದೆ, ಅನ್ಯಾಯ ಅಪರಾಧ ಕೃತ್ಯ ನಡೆದಿದೆ, ಅದ್ರ ಬಗ್ಗೆ ತನಿಖೆ ಆಗ್ಬೇಕು ಅಂತ ಹೇಳಿ. ಆದ್ರೆ ಪಿ ಎಂ ಎಲ್ ಎ ಈ ಸಂದರ್ಭದಲ್ಲಿ ಅದು ಅನ್ವಯ ಆಗುತ್ತೆ ಅನ್ನೋದ್ರ ಬಗ್ಗೆ ಇಲ್ಲಿ ನಿನ್ನೆ ಏನು ಆದೇಶ ಆಗಿರೋ ಅದು ಆಗಿರುತ್ತೆ. ಈ ಹಂತದಲ್ಲಿ ಆಗಲ್ಲ. ಅಲ್ಲಿ ಏನು ಲೋಕಾಯುಕ್ತದಲ್ಲಿ ತನಿಖೆ ನಡೀತಿದೆ ಅದು ಸಾಬೀತಾದ ನಂತರ ಇವರು ಕ್ರಮ ತಗೊಳ್ಬೇಕಿತ್ತು, ಅದಕ್ಕಿಂತ ಮುಂಚೆನೆ ಇವರು ಕ್ರಮ ತಗೊಂಡಿದ್ರು ಅನ್ನೋದು ಇಲ್ಲಿ ಕಂಡು ಬಂದಿರತ್ತೆ. ಹಾಗಾಗಿ ಇನ್ನು ಲೋಕಾಯುಕ್ತ ತನಿಖೆ ನಡೆಯ ಬಗ್ಗೆ ನ್ಯಾಯಾಲಯದಲ್ಲಿ ವಿಚಾರಣೆ ನಡೀತಾ ಇದೆ. ಸೊ ಅಲ್ಲಿ ತೀರ್ಪು ಬಂದ ನಂತರ ಇದು ಮುಂದುವರಿಯುತ್ತೆ, ಇಲ್ಲಿಗೇನು ಮುಗಿದೋಗಿಲ್ಲ.
ಕರೆಕ್ಟ್, ನೀವ್ ಹೇಳ್ತಿರೋ ಸ್ನೇಹಮಯಿ ಅವರೇ, ಅದ್ರಲ್ಲಿ ಅದ್ರಲ್ಲಿ ಏನ್ ಅನುಮಾನ ಇಲ್ಲ, ಇನ್ನು ನಡೆಯುತ್ತೆ. ನೀವಿನ್ನೂ ಕೂಡ ಸಿಬಿಐಗೆ ಕೇಳಿದ್ದೀರಿ, ಅದರ ಜೊತೆಯಲ್ಲಿ ರಿಪೋರ್ಟ್ ಅನ್ನು ಚಾಲೆಂಜ್ ಮಾಡಿದ್ದೀರಿ, ಇವೆಲ್ಲವೂ ಇದೆ. ಆ ಪ್ರಕರಣ ಮುಂದುವರಿಯುತ್ತೆ. ಜೊತೆಗೆ ಸರ್ಕಾರವೇ ಒಂದು ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ಒಂದು ಆಯೋಗವನ್ನು ರಚನೆ ಮಾಡಿದೆ. ಮತ್ತೆ ಪ್ರಾಥಮಿಕವಾಗಿ ಅಲ್ಲಿ ಅವ್ಯವಹಾರಗಳು ನಡೆದಿದೆ ಅನ್ನೋದ್ರ ಬಗ್ಗೆ ಅನುಮಾನಗಳಿಲ್ಲ. ನಾನೀಗ ಕೇಳ್ತಿರೋದೇನು ಅಂತಂದ್ರೆ, ಇಡಿ ಪ್ರವೇಶ ಸರಿಯಾಗಿದೆ ಅಂತ ನಿಮ್ಮನ್ನೂ ಸೇರಿದಂತೆ ವಿಪಕ್ಷಗಳು ಸಮರ್ಥನೆ ಮಾಡ್ಕೊಂಡಿದ್ವು. ಅದಕ್ಕೆ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಹೇಳಿರೋದೇನು ಅಂದ್ರೆ, ಅಕ್ರಮವಾಗಿ ಇಲ್ಲಿ ಹಣ ವರ್ಗಾವಣೆನೇ ಆಗಿಲ್ಲ, ಆರ್ಥಿಕ ಅಪರಾಧ ಆಗದೆ ಇರುವಂತ ಸಂದರ್ಭದಲ್ಲಿ ಇಡಿಗೆ ಪಿ ಎಂ ಎಲ್ ಎ ಹಾಕಿ ಪ್ರಕರಣವನ್ನ ನಡೆಸುವಂತ ಅಗತ್ಯ ಏನಿದೆ ಅಂತ ಅದನ್ನೇ ಸುಪ್ರೀಂ ಕೋರ್ಟ್ ನ ಮುಖ್ಯ ನ್ಯಾಯಾಧೀಶರು ಪ್ರಶ್ನೆ ಮಾಡಿದ್ರು. ಮತ್ತೆ ನೀವು ರಾಜಕೀಯ ದಾಳವಾಗಿ ಬಳಕೆ ಆಗ್ತಿದ್ದೀರಿ ಅಂತ ಹೇಳ್ತಿದ್ದಾರೆ. ಇದ್ರ ಬಗ್ಗೆ ಏನ್ ಪ್ರತಿಕ್ರಿಯಿಸ್ತೀರಿ ತಾವು?
ಮೇಡಮ್, ಇಲ್ಲಿ ಏನು ನೋಡಿ, ಆರೋಪಿತರು ಹೇಗೆ ಬುದ್ಧಿವಂತರಾಗಿರಂತಂದ್ರೆ ಇಡಿ ದಾಖಲು ಮಾಡ್ತಿದ್ದ ದಿನನೇ ಮಾಡಿದ ದಿನನೇ ಈ ನಿವೇಶನ ವಾಪಸ್ ಕೊಟ್ಬಿಟ್ಟಿದ್ದಾರೆ. ಅಂದ್ರೆ ಇ ಸಿ ಆರ್ ದಾಖಲಾದ ಸಂದರ್ಭದಲ್ಲಿ ಈ ನಿವೇಶನಗಳು ಏನಂತ ಹೇಳ್ತೀವಿ, ಆ ನಿವೇಶನಗಳು ಅವ್ರ ಮಾಲೀಕತ್ವದಲ್ಲಾಗ್ಲಿ ಸ್ವಾಧೀನದಲ್ಲಾಗ್ಲಿ ಇರ್ಲಿಲ್ಲ, ಅದನ್ನ ಆಗ್ಲೇ ವಾಪಸ್ ಕೊಟ್ಬಿಟ್ಟಿದ್ದಾರೆ. ಆ ಒಂದು ತಾಂತ್ರಿಕ ಕಾರಣದಿಂದ ವಜಾ ಮಾಡಿದ ಅಷ್ಟೇ ಹೊರತು ಇವ್ರ ಅಪರಾಧ ಕೃತ್ಯನೇ ಮಾಡಿದ ಅಂತೇಳಿ ಏನ್ ತೀರ್ಪು ಕೊಟ್ಟಿಲ್ಲ. ಸೊ ಇದನ್ನ ನಾವು ಇಲ್ಲಿ ಗಮನಿಸ್ಬೇಕಾಗತ್ತೆ. ಸೊ ಹಾಗಾಗಿ ಇವು ಕಾನೂನು ಹೋರಾಟ ನಡೀತಾ ಮುಂದುವರಿಯೋದ್ರಿಂದ ಸೊ ಮುಂದಿನ ದಿನಗಳಲ್ಲಿ ಏನ್ ನಾವು ಆರೋಪ ಮಾಡಿದ್ವಿ ಅದು ನಿಜ ಅಂತ ಹೇಳಿ ಖಂಡಿತವಾಗ್ಲೂ ಸಾಬೀತಾಗುತ್ತೆ.
ಓಕೆ ಸರ್, ಮಾತನಾಡ್ತೀನಿ ನಿಮ್ ಜೊತೆಗೆ. ಕಾಂಗ್ರೆಸ್ ವಕ್ತಾರರು ನಟರಾಜ್ ಗೌಡ್ರು ಕೂಡ ಚರ್ಚೆಯನ್ನ ಸೇರ್ಕೊಳ್ತಿದ್ದಾರೆ. ನಮಸ್ಕಾರ ನಟರಾಜ್ ಗೌಡ್ರೆ, ಸ್ವಾಗತ ಕಾರ್ಯಕ್ರಮಕ್ಕೆ. ನಟರಾಜ್ ಗೌಡ್ರೆ, ನಿನ್ನೆ ಸುಪ್ರೀಂ ಆದೇಶದ ನಂತರದಲ್ಲಿ ಸಂಭ್ರಮಾಚರಣೆಯನ್ನು ಕೂಡ ಮಾಡಿದ್ದೀರಿ ನೀವು ಮತ್ತು ನಿಮ್ಮ ಕಾರ್ಯಕರ್ತರು.
ನಮಸ್ತೆ.
ಜೊತೆಗೆ ಇದು ನಮ್ಗೆ ಸಿಕ್ಕಿರೋ ಜಯ, ಮುಡಾ ಕೇಸು ಮುಗಿದು ಹೋಗಿದೆ ಅಂತ ಹೇಳ್ತಿದ್ದೀರಿ. ಮುಗಿದೋಗಿಲ್ಲ ಅಂತ ದೂರುದಾರರು ಮತ್ತು ವಿಪಕ್ಷ ಹೇಳ್ತಾ ಇದಾವೆ, ಬರೀ ಇಡಿ ಸಮಸ್ಯೆಗಷ್ಟೇ ತಡೆ ಬಿದ್ದಿರೋದು ಅಂತ. ನಿಮ್ಗೊಂದ್ ಜಯ ಸಿಕ್ತು ಅಂತ ಯಾಕೆ ಅನ್ನಿಸ್ತು ಮತ್ತು ಇಡಿ ಕುರಿತಾಗಿ ಸುಪ್ರೀಂ ಕೋರ್ಟ್ ಹೇಳಿರುವ ಮಾತುಗಳಿಗೆ ಏನ್ ಪ್ರತಿಕ್ರಿಯಿಸ್ತೀರಿ?
ಇಲ್ಲ ನೋಡಿ, ಈಗ ಇದು ನ್ಯಾಯ ಯಾವತ್ತು ಸತ್ಯ ಯಾವತ್ತೋ ಅದ್ರ ಪರವಾಗಿ ಬಂದೇ ಬರುತ್ತೆ. ಇವತ್ತು ಯಾವುದೇ ಸಂಚುಕೋರರು, ಯಾಕಂದ್ರೆ ಮಾನ್ಯ ಸಿದ್ದರಾಮಯ್ಯನವರನ್ನ ಕಂಡ್ರೆ ಆಗದ ಈ ಮೂಲಭೂತವಾದಿಗಳು, ಪಟ್ಟಭದ್ರ ಹಿತಾಸಕ್ತಿಗಳು ಬಹಳ ಜನ ಇದ್ದಾರೆ. ಅವರಿಂದ ಖುದ್ದಾಗಿ ಅವರೇ ಬರ್ತಾರೆ ಅಥವಾ ಕೆಲವರಿಗೆ ಸುಪಾರಿ ಕೊಟ್ಟು ಕೆಲಸ ಮಾಡಿಸ್ತಾರೆ. ಸೊ ಮಾನ್ಯ ಸಿದ್ದರಾಮಯ್ಯನವರ ವರ್ಚಸ್ಸನ್ನ ಕಡಿಮೆ ಮಾಡ್ಬೇಕಂತ ಹೇಳಿ ಏನೇನು ಶತಪ್ರಯತ್ನ ಮಾಡ್ತಾ ಇದಾರೋ ಸಾಧ್ಯವಾದಷ್ಟು ಮಾಡ್ತಾನೆ ಇದ್ದಾರೆ. ಏನೂ ಸಿಕ್ಕಿಲ್ಲದಿದ್ದಾಗ ಕೊನೆ ಹತ್ತು ವರ್ಷಗಳಲ್ಲಿ ಅವರ ಪತ್ನಿಯ ಹೆಸರಲ್ಲಿರ್ತಕ್ಕಂಥ ಈ ಮೂಡಾ ಸೈಟ್ಗಳ ವಿಷಯನ ಇಟ್ಕೊಂಡು ಬಂದು ಮಾನ್ಯ ಸಿದ್ದರಾಮಯ್ಯನವ್ರನ್ನು ಅದಕ್ಕೆ ಪಾರ್ಟಿ ಮಾಡಿ ಅದನ್ನ ಅವ್ರ ಮೇಲೆ ಕೇಸ್ ಹಾಕಿಸಿ ಎಷ್ಟು ದೊಡ್ಡ ಮಟ್ಟ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಿರುತ್ತದೆ. ಇವತ್ತು ಇಡಿ ಹೆಂಗ್ ಎಂಟರ್ ಆಯ್ತು, ಯಾಕೆ ಎಂಟರ್ ಆಯ್ತು, ಎಲ್ಲಿ ಹಣ ವರ್ಗಾವಣೆ ಆಗಿತ್ತು, ಯಾರು ಮಾಡಿದ್ರು, ಎಲ್ಲಿಂದ ತಗೊಂಡೋಗಿತ್ತು, ಯಾರು ಕ್ಯಾಶ್ ಸಿಕ್ಕಿತ್ತು, ಎಲ್ಲಿ ಅದು ಟ್ರೇಸ್ ಯಾವ ಅಕೌಂಟ್ ಇಂದ ಯಾವ ಅಕೌಂಟ್ ಟ್ರಾನ್ಸ್ಫರ್ ಆಗಿತ್ತು, ಏನ್ ಸಿಕ್ಕಿತ್ತು, ಆ ತರದ್ ಯಾವ್ದು ಮಾಹಿತಿ ಇಲ್ಲ. ಈ ತರ ಪ್ರಕರಣಗಳು ಒಂದು ಸಿವಿಲ್ ಡಿಸ್ಪ್ಯೂಟ್ಗಳಲ್ಲಿ ಅದು ಮುಡಾ ವರ್ಸಸ್ ಪಾರ್ವತಮ್ಮ ಆಗಬೇಕೇ ಹೊರತು ಇಡೀ ರಾಜ್ಯದ ವಿಷಯ, ಬಿಜೆಪಿಯ ವಿಷಯ, ಇಡೀ ದೇಶದ ವಿಷಯ ಅಲ್ಲ ಇದು ಆಕ್ಚುಲಿ. ಸೊ ಇದನ್ನ ಕೇಸಲ್ಲದ ಕೇಸನ್ನ ಕೇಸ್ ಅಂತ ಬಿಂಬಿಸಿ ಒಂದು ಪ್ರತಿಷ್ಠೆಯಾಗಿ ಬಿಜೆಪಿಯ ಮತ್ತೆ ಜೆ ಡಿ ಎಸ್ ನವರು ತಗೊಂಡು ಇದನ್ನ ಕೇಸ್ಗಳು ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇರ್ತಾರೆ. ಇವತ್ತು ಕೂಡ ಅದನ್ನ ಅದನ್ನ ಇನ್ನೂ ಮುಂದುವರಿಸ್ತೀವಿ ಅಂತ ಮುಂದುವರಿಸ್ತೀವಿ. ಅವ್ರು ಇನ್ನು ಸಿ ಬಿ ಐಗೆ ಹೋಗ್ಲಿ, ನ್ಯಾಯದ ಮೇಲೆ ನಮಗೆ ನಂಬಿಕೆ ಇದೆ. ಸ್ವಲ್ಪ ಇರುಸು ಮುರುಸಾಗಬಹುದು, ಕೆಲವರಿಗೆ ಸಮಯ ವ್ಯರ್ಥ ಆಗ್ಬೋದು, ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಅವ್ರಿಗೆ ಒಂದ್ ಒಂದು ದುಃಖ ಆಗ್ಬೋದು, ಮನೋ ಏನಪ್ಪಾ ಇಷ್ಟು ಒತ್ತಡ ಇಷ್ಟ ಆಗ್ತಾ ಇದಾರ, ಸುಳ್ಳು ಕೇಸ್ಗಳನ್ನ ಹಾಕಿ ಅಂತ ಅನ್ಸ್ಬೋದು. ಆದ್ರೆ ಅವ್ರ ಜೊತೆ ಇಡೀ ಕರ್ನಾಟಕ ಅವ್ರ ಜೊತೆ ನಿಂತಿದೆ. ಒಂದು ಇದ್ರೊಳಗೆ ಈ ತರ ಕೇಸನ್ನ, ಇಡಿ ಕೇಸನ್ನ ಇದನ್ನ ಮಾಡೋ ತರ ಆದ್ರೆ ಮಾನ್ಯ ಕುಮಾರಸ್ವಾಮಿಯವರು ಮತ್ತೆ ಯಡಿಯೂರಪ್ಪನವರು ಎ ಒನ್ ಎ ಟು ಆಗಿರ್ತಕ್ಕ ಗಂಗೇನಹಳ್ಳಿ ಒಂದು ಎಕರೆ ಹನ್ನೊಂದು ಗುಂಟೆ ಇದೆಯಲ್ಲ, ಅದಕ್ಕೂ ಇಡಿ ಸಿ ಬಿ I ಬರ್ಬೇಕಾಗಿ ಬರುತ್ತೆ. ಸಿ ಅದನ್ನ ಮಾಡಕ್ ಸಾಧ್ಯನೇ ಇಲ್ಲ, ಡಿನೋಟಿಫೈ ಮಾಡಲ್ಲ ಅಂತ ಹೇಳಿ ಕುಮಾರಸ್ವಾಮಿ ಅವರೇ ಮೊದ್ಲೊಂದ್ಸಲಿ ತಿರಸ್ಕಾರ ಮಾಡಿ ಆಮೇಲೆ ಅವರ ಕುಟುಂಬದವರಿಗೆ ಅದನ್ನ ಯಡಿಯೂರಪ್ಪನವ್ರ ಕೈಲಿ ಸೈನ್ ಹಾಕ್ಸ್ಕೊಂಡು ಅದನ್ನ ಮಾಡ್ಕೊಂತಾರೆ. ಸೊ ಅದು ಇನ್ನೂ ಅವರಿಬ್ರು ಬೇಲ್ ಮೇಲೆ ಇದ್ದಾರೆ. ಸೊ ಈ ತರ ಪ್ರಕರಣಗಳು, ಸಿವಿಲ್ ಪ್ರಕರಣಗಳು ರಾಜ್ಯದಲ್ಲಿ ಬಹಳ ಕೇಸ್ಗಳಿದಾವೆ. ಅದು ಬಿ ಡಿ ಎ ನಲ್ಲಿ ಆಗ್ಬೋದು, ಈ ತರ ನಗರಾಭಿವೃದ್ಧಿ ಪ್ರಾಧಿಕಾರಗಳು ಎಲ್ಲೆಲ್ಲಿದ್ದಾವೆ ಎಲ್ಲಾ ಕಡೆ ಈ ತರ ಹಂಚಿಕೆ ವಿಷಯಗಳಲ್ಲಿ ಈ ತರ ಒಂದು ಇರೆಗ್ಯುಲಾರಿಟಿ ಇದಾವೆ ಅಂತ ಹೇಳಿ ಬರ್ತಾ ಇದಾವೆ. ನೀವು ಯಾವ್ದನ್ನೇ ತೆಗೆದುಕೊಂಡ್ರು ಎಲ್ಲದಕ್ಕೂ ಇಡಿ ಎಂಟರ್ ಆಗಕ್ ಸಾಧ್ಯನಾ? ಇದೊಂದು ಒಂದು ಯಾವುದೇ ರೀತಿಯಲ್ಲಿ ಒಂದು ಯಾರು ನಾನು ಕಾನೂನು ಕಾನೂನು ಪಂಡಿತರು ಬೇಕಾಗಿಲ್ಲ, ಒಂದು ಸಾಮಾನ್ಯ ಜ್ಞಾನ ಇರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಹೇಳ್ಬೋದು ಇದು ಇಡಿಗೆ ಬರುವಂತದ್ದಿಲ್ಲ, ಇದು ಮಾಡಿರ್ತಕ್ಕಂಥದ್ದು ಒಂದು ಸಂಚು, ಇದನ್ನ ಅದನ್ನ ಕೇಂದ್ರ ಸರ್ಕಾರ ದುರ್ಬಳಕೆ ಮಾಡ್ಕೊಂಡಿದೆ ಅಂತ ನಾವು ಮುಂಚೆಯಿಂದನೂ ಹೇಳ್ತಾ ಇದ್ವಿ.
So okay
ಇವತ್ತು ಕೂಡ ಸುಪ್ರೀಂ ಕೋರ್ಟ್ ಅದನ್ನೇ ಹೇಳಿದೆ, ನೀವು ರಾಜಕೀಯ ಹೋರಾಟವನ್ನ ಮತದಾರರ ಮಧ್ಯದಲ್ಲಿ ಮಾಡಿ, ರಾಜಕೀಯ ಹೋರಾಟ ಮಾಡಿ, ಇಡಿ ಒಂದು ದುರ್ಬಳಕೆ ಆಗ್ತಾ ಇರೋದನ್ನ ನೀವು ತಪ್ಪಿಸ್ಬೇಕು ಅಂತ ಹೇಳಿ ಅದು ನೇರವಾಗಿ ಸ್ಪಷ್ಟವಾಗಿ ಹೇಳಿದೆ ಸುಪ್ರೀಂ ಕೋರ್ಟ್. ಇದಕ್ಕಿಂತ ಇನ್ ಯಾವ ರೀತಿಯ ಇದು ಜನಸಾಮಾನ್ಯರಿಗೂ ಗೊತ್ತಿತ್ತು.
correct
ನಾವು ಇವತ್ತು ನಾವು ನೀವು ಬಹಳ ಚರ್ಚೆ ಮಾಡಿದ್ವಿ. ಹಾಗಾಗಿ ಇದು ನಿಜವಾದ ಗೆಲುವೇ ಇದು ಸಿದ್ದರಾಮಯ್ಯನವ್ರಿಗೆ, ಅವರ ಕುಟುಂಬದವ್ರಿಗೆ, ಶ್ರೀಮತಿ ಅವ್ರಿಗೆ, ಸುರೇಶ್ ಅವ್ರಿಗೆ ನಿಜವಾದ ಗೆಲುವೇ.
okay ಹಾ okay yes sir ಆಯ್ತು, ನಿಮ್ ನಿಮ್ಮ ಗೆಲುವು ಇಡಿ ಎಂಟ್ರಿ ಆಗಿತ್ತು, ಅದನ್ನ ತಾವು ಚಾಲೆಂಜ್ ಮಾಡಿದ್ರಿ, ಅದಕ್ಕೆ ಸುಪ್ರೀಂ ಕೋರ್ಟ್ ನಿಮ್ಮ ಪರವಾಗಿ ಅಂತಂದ್ರೆ ನಿಮ್ಮ ವಾದ ಏನಿತ್ತು ಅದಕ್ಕೆ ಪೂರಕವಾದಂತ ಆದೇಶ ಕೊಟ್ಟಿದೆ ಅನ್ನೋದಕ್ಕೆ ಸೀಮಿತಾನ, ಅಥವಾ ನಿಮ್ಮ ಕೆಲವು ಮಂತ್ರಿಗಳು ಹೇಳ್ತಾ ಇದ್ದಾರೆ ಮೂಡದಲ್ಲಿ ಅವ್ಯವಹಾರವೇ ನಡೆದಿಲ್ಲ ಅಂತ, ಇದಕ್ಕೂ ಸೇರಿಸಿ ನಿಮ್ಮ ಸಂಭ್ರಮಾಚರಣೆ ಮತ್ತು ನಿಮ್ಮ ಜಯನ ಇದು ಹೇಗೆ?
ನಾನು ಮೂಡದಲ್ಲಿ ನೋಡಿ, ಈಗ ನಾನು ಹೇಳ್ತೀನಿ, ದೇವೇಗೌಡರ ಕುಟುಂಬದವ್ರಿಗೇನೆ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಸೈಟ್ಗಳು, ಕುಟುಂಬದವ್ರು ಬೇರೆ ಬೇರೆ ಅವ್ರಿಗೆ ಇಪ್ಪತ್ತಕ್ಕೂ ಹೆಚ್ಚು ಸೈಟ್ಗಳು ಅವ್ರಿಗೆ ಅಲಾಟ್ ಆಗಿದೆಯಂತೆ. ಅಲ್ಲಿ J D S M L A allot ಆಗಿದೆಯಂತೆ, ಬಿಜೆಪಿಯ ಕೆಲವು ಕಾರ್ಯಕರ್ತರಿಗೆ ಅಲ್ಲಿ ಅಲಾಟ್ ಆಗಿದೆಯಂತೆ. ಅದು ಕಾನೂನು ಬಾಹಿರನ, ಕಾನೂನು ಬಾಹಿರ ಅಲ್ವಾ? ಮೂಡ ಅದನ್ನ ಮುಂದುವರಿಸಬೇಕಾ, ಇಲ್ಲ ಬಿಟ್ಕೊಟ್ಬಿಡುತ್ತಾ, ಇಲ್ಲ ವಾಪಸ್ ಪಡ್ಕೊಳ್ಳುತ್ತಾ? ಅದು ಮೂಡ ವರ್ಸಸ್ ಅವರು ಆಗುತ್ತೆ ಹೊರತು ಇದು ಒಂದು ರಾಜಕೀಯ ಷಡ್ಯಂತ್ರ ಮಾಡಿ ದೊಡ್ಡವಾಗಿ ಮುಗಿಸುವಂತ ವಿಷಯ ಅಲ್ವೇ ಅಲ್ಲ. ಇದು ಇದೊಂದು ಸಿವಿಲ್ ಡಿಸ್ಪ್ಯೂಟ್ ಆಗುತ್ತೆ, ಅಲ್ಲಿಂದ ಆಗುತ್ತೆ.
ಸರಿ
ಆದ್ರೆ ಶ್ರೀಮತಿ ಪಾರ್ವತಮ್ಮನವರ ವಿಷಯಕ್ಕೆ ಬಂದಾಗ ಇದು ಹೊಸ ಕೇಸ್ ಅಲ್ಲ, ಹೊಸ ಜಮೀನಲ್ಲ, ಇಲ್ಲ ಅವ್ರೇನು ಅದನ್ನ ಕೊಂಡುಕೊಂಡಿದ್ದಲ್ಲ, ಇಲ್ಲ ಸಿದ್ದರಾಮಯ್ಯನವರು ಏನು ಅದನ್ನ ಯಾರಿಗೂ ಇನ್ಫ್ಲೂಯೆನ್ಸ್ ಮಾಡಿ ಅಕ್ರಮವಾಗಿ ಒತ್ತುವರಿ ಮಾಡ್ಕೊಂಡು ತಗೊಂಡಂತದಲ್ಲ. ಇದು ಇನ್ನು ಮೂಡನೇ ಅದನ್ನ ಒಕ್ಕು ಒತ್ತುವರಿ ಮಾಡ್ಕೊಂಡು ಅಕ್ರಮವಾಗಿ ತಗೊಂಡ್ಕೊಂಡು ಅವ್ರಿಗೆ ಕೇವಲ ಕಡಿಮೆ ಸೈಟ್ ಅನ್ನ ಕೊಟ್ಟಿದೆ. ಇನ್ನು ಅಲ್ಲಿ ಆಕ್ಚುಲಿ ಕಾಂಪನ್ಸೇಷನ್ ಜಾಸ್ತಿ ಬರ್ಬೇಕಾಗಿತ್ತು. ಮೂಡ ಬೈಲಾ ಪ್ರಕಾರ, ಮೂಡ ಕಾನೂನು ಪ್ರಕಾರ, ಮೂಡ ಅಲ್ಲಿ ಏನು ನಿಯಮಗಳಿವೆ ಅದ್ರ ಪ್ರಕಾರನೇ ಅಲರ್ಟ್ ಮಾಡಿದ್ದಾರೆ.
ಹ್ಮ್
ಅದರೊಳಗೆ ಇವ್ರಿಗೆ ಇಷ್ಟೊಂದು ನೋವಾಗ್ತದೆ ಅಂತ ಹೇಳಿ ಅವ್ರು ವಾಪಸ್ ಕೊಟ್ಟಿದ್ದಾರೆ. ಅದನ್ನೇನು ಬಿಟ್ಬಿಡ್ಬೇಕಂತೇನಿಲ್ಲ. ಮತ್ತೆ ಕೋರ್ಟಲ್ಲಿ ಹೋಗಿ ಇವರು ಚಾಲೆಂಜ್ ಮಾಡಿ ಅವ್ರ ಜಮೀನಿಗೆ ಪರ್ಯಾಯವಾಗಿ ಏನ್ ಕಾಂಪನ್ಸೇಷನ್ ಬರ್ಬೇಕು ಕಾಂಪನ್ಸೇಷನ್ ತಗೊಂತಾರೆ, ನ್ಯಾಯಬದ್ಧವಾಗಿ ಏನ್ ಕಾಂಪನ್ಸೇಷನ್ ಬರ್ಬೇಕು ಅದನ್ನ ತಗೊಂಡೇ ತಗೊಂತಾರೆ. ಆದರೆ ಇವತ್ತು ಅವ್ರಿಗೆ ಆಗ್ತಾ ಇರ್ತಾ ಕುಟುಂಬದವ್ರಿಗೆ ಆಗ್ತಾ ಇರ್ತಕ್ಕಂಥ ಚಿತ್ರಹಿಂಸೆ ಇದೆಯಲ್ಲ, ಕೆಲವು ಸುಪಾರಿ ತೆಗೆದುಕೊಂಡು ಚಿತ್ರಹಿಂಸೆ ಕೊಡ್ತಾ ಇದ್ದಾರೆ, ಕೆಲವು ಬಿಜೆಪಿ ಮತ್ತೆ ಜೆಡಿಎಸ್ ನವರು ನೇರವಾಗಿ ಅಖಾಡಕ್ಕೆ ಇಳಿದು ಇದನ್ನ ತೊಂದರೆ ಕೊಡ್ತಾ ಇದ್ದಾರೆ.
ಸರಿ ಹ್ಮ್
ಮೊನ್ನೆ ಸಿದ್ದರಾಮಯ್ಯನವ್ರ ಮೇಲೆ ಈ ಮೂಲಭೂತವಾದಿಗಳು, ಪಟ್ಟಭದ್ರ ಹಿತಾಸಕ್ತಿಗಳು, ಕೆಲವು ಸಂಘಟನೆಗಳು, ಪಕ್ಕದ ರಾಜ್ಯ ನಾಗಪುರ ಸಂಘಟನೆಗಳು ಕೆಲವರು ಅವ್ರ ಪ್ರಯತ್ನ ಮಾಡ್ತಾನೆ ಇದ್ರು ಅವ್ರ ಮೇಲೆ ಏನಾದ್ರು ಒಂದು ಟಾರ್ಗೆಟ್ ಮಾಡ್ಬೇಕು ಅಂತ. ಯಾಕಂದ್ರೆ ಮೊನ್ನೆ ಸಿದ್ದರಾಮಯ್ಯನವರು ಸಮಾಜವಾದವನ್ನ, ಜಾತ್ಯತೀತವನ್ನ ಎತ್ತಿದಂತವ್ರು, ಸಾಮಾಜಿಕ ನ್ಯಾಯವನ್ನು ಎತ್ತಿದಂತವ್ರು, ಒಕ್ಕೂಟದ ವ್ಯವಸ್ಥೆಯಲ್ಲಿ ಬಲ ಬರಬೇಕು ಅಂತ ಹೇಳಿದವರು, ಮೋದಿಯನ್ನು ನೇರವಾಗಿ ಟೀಕೆ ಮಾಡಿದಂತವ್ರು.
ಓಕೆ
ಹಾಗಾಗಿ ಅವ್ರ ಮೇಲೆ ಟಾರ್ಗೆಟ್ ಇರತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರತಕ್ಕಂಥದ್ದೇ. ಈ ಸಂಚು ಇದೆಯಲ್ಲ, ಈ ಸಂಚಿನ ಬಯಲಾಗಿದೆ, ಆಲ್ಮೋಸ್ಟ್ ಬಯಲಾಗಿದೆ.
ಸರಿ
ಬೇರೆ ಎಲ್ಲಾ ತನಿಖಾ ಯಾವುದೇ ಇಲಾಖೆಗಳು ಕೊಡ್ಲಿ, ಅವ್ರು ಸಿಬಿಐ ಕೊಟ್ರು ಕೂಡ ಅಲ್ಲೂ ಕೂಡ ಈ ಕೇಸ್ ಬಿದ್ದೋಗ್ತದೆ.
ಓಕೆ
ಇದ್ರೊಳಗೆ ಯಾವ ರೀತಿ ಸಿದ್ದರಾಮಯ್ಯನವ್ರದ್ದು ಯಾವ ರೀತಿಯ ಪಾತ್ರನೇ ಇಲ್ಲ.
ಸರಿ ಹ್ಮ್ ಸರಿ
ಆಮೇಲೆ ಯಾರ್ಯಾರು ಆಸೆ ಪಡ್ತಾ ಇದಾರೆ ಏನೋ ಒಂದು ಅವ್ರಿಗೆ ಮಾಡ್ತೀವಿ ಏನೋ ಮಾಡ್ಬಿಡ್ತೀವಿ ಅಂತ ಎಲ್ಲರೂ ಅಗಲ್ಗನ್ಸ್ ಅಷ್ಟೇ ಅದು.
ಮಾತನಾಡ್ತೀನಿ ನಟರಾಜ್ ಗೌಡ್ರೆ ನಿಮ್ ಜೊತೆಗೆ. ವೆಂಕಟೇಶ್ ಸಂಪ ಅವರೇ, ಒಂದು ಸರಿಯಾದ ಪ್ರಕರಣದಲ್ಲಿ ರಾಜಕೀಯ ವಿಚಾರಗಳು ಮಧ್ಯಪ್ರವೇಶ ಮಾಡಿದ್ರೆ ಪ್ರಕರಣ ದಿಕ್ಕೇ ತಪ್ಪು ಹೋಗತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಆಯ್ತಾ? ಒಂದು ನಿವೇಶನ ಹಂಚಿಕೆಯಲ್ಲಿ ಅವ್ಯವಹಾರ ಆಗಿರೋದು, ಅದ್ರಲ್ಲಿ ಯಾರು ಭಾಗಿಯಾಗಿದ್ದಾರೆ ಅದು ತನಿಖಾ ವ್ಯಾಪ್ತಿಗೆ ಬರುತ್ತೆ. ಆದ್ರೆ ಮೇಲ್ನೋಟಕ್ಕೆ ಹಾಗೆ ಕಾಣ್ತಿರುವಂತ ಪ್ರಕರಣದಲ್ಲಿ ಇಡಿ ಮಧ್ಯಪ್ರವೇಶ, ಕಳೆದ ತಿಂಗಳು ತಮಿಳುನಾಡಿನ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೇನೂ ಸುಪ್ರೀಂ ಕೋರ್ಟ್ ಇಡಿಗೆ ಚಾಟಿ ಬೀಸಿತ್ತು, ಒಕ್ಕೂಟ ವ್ಯವಸ್ಥೆಯನ್ನೇ ನೀವು ದುರ್ಬಲ ಮಾಡ್ತಿದ್ದೀರಿ ಅಂತ. ಮತ್ತದೇ ಮಾತುಗಳನ್ನ ನೇರವಾಗಿ ರಾಜಕೀಯಕ್ಕೆ ಬಳಕೆ ಆಗ್ತಿದ್ದೀರಿ, ನಿಮ್ಮ ರಾಜಕೀಯ ಹೋರಾಟವನ್ನ ನೀವು ಜನರ ನಡುವೆ ಚುನಾವಣೆಯಲ್ಲಿ ಮಾಡಿ ಅಂತ ಹೇಳು ಹೇಳಿದೆ. ಇದು ಅಂದ್ರೆ ಈ ಪ್ರ ಒಟ್ಟು ಪ್ರಕರಣ ಏನಿತ್ತು ಅದನ್ನ ದುರ್ಬಲ ಮಾಡೋ ರೀತಿಯಲ್ಲಿ ಕಾಣಿಸ್ತಿದ್ಯಾ? ಇದನ್ನ ಹೇಗ್ ನೋಡ್ತೀರಿ? ತಮ್ಮ ವಿಶ್ಲೇಷಣೆ ಏನು ಇದ್ರ ಬಗ್ಗೆ?
ಇಲ್ಲಿ ಈ ಪ್ರಕರಣವನ್ನ ನಾವು ಹಲವಾರು ಆಯಾಮಗಳಲ್ಲಿ ನೋಡ್ಬೇಕಾಗತ್ತೆ. ಒಂದು, ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿದ್ದಾಗ ಅವರು ಏನೇನು ಮಾಡಿದ್ರು, ಅದು ಮಾಡಿದಾಗ ಬಿಜೆಪಿಯವರು ಇಲ್ಲಿ ಅದನ್ನ ಏನೇನ್ ಹೇಳಿದ್ರು, ಸಿಬಿಐ ಅನ್ನ ಏನ್ ಹೇಳಿದ್ರು, ಇಡಿ ಅನ್ನ ಏನ್ ಹೇಳಿದ್ರು, ಅವರೇ ಹೇಗೆ ದುರ್ಬಳಕೆ ಮಾಡ್ಕೊಂಡಿದ್ರು ಅನ್ನುವ ಆಪಾದನೆಗಳು ಹೇಗ್ ಬಂದಿತ್ತು ಅನ್ನೋದು ಒಂದು ಆಯಾಮ. ಇನ್ನೊಂದು, ಈಗ ಬಿಜೆಪಿ ಈಗ ತಮ್ಮ ವಿರೋಧಿಗಳನ್ನ ಹಣಿಲಿಕ್ಕೆ ಅದನ್ನು ಬಳಸ್ಕೊಂತಾ ಇದ್ದಾರೆ ಅನ್ನುವಂತಹ ಆಪಾದನೆಗಳು ಇನ್ನೊಂದು. ಇದರ ಆಚೆಗೆ ಇನ್ನೊಂದು, ಸ್ನೇಹಮಯಿ ಕೃಷ್ಣ ಅವರು ಹೇಳಿದಾಗೆ ಇಡೀ ಪ್ರಕರಣವನ್ನ ರದ್ದು ಮಾಡಿಲ್ಲ, ಹಾಗಾಗಿ ಕಾಂಗ್ರೆಸ್ಸಿನ ಅತಿ ಸಂಭ್ರಮಾಚರಣೆಗೆ ಇದು ಕಾರಣ ಆಗ್ಲಿಕ್ಕಿಲ್ಲ ಅನ್ನುವಂಥದ್ದು ಸ್ನೇಹಮಯಿ ಕೃಷ್ಣ ಅವರ ವಾದ. ಅವರ ಮಾತನ್ನ ಕೇಳಿದ ಹಾಗೆ ಅವ್ರು ಹೇಳಿದ್ದು ಈ ಪ್ರಕರಣಕ್ಕೆ ಇಡಿಗೆ ಸಂಬಂಧ ಇಲ್ಲ ಅನ್ನುವಂತಹ ವಿಚಾರ ಇದೆ. ಹಾಗಾಗಿ ಕಾಂಗ್ರೆಸ್ನ ಸಂಭ್ರಮಾಚರಣೆಗೂ ಇದು ಆ ಫೈನಲ್ ಅಲ್ಲ ಅನ್ನುವಂಥದ್ದು. ಇನ್ನೊಂದು, ನೀವು ಹೇಳಿದ ಹಾಗೆ ಬಹುತೇಕ ಕಡೆ ಇತ್ತೀಚೆಗೆ ಆಗ್ತಾ ಇರುವಂತ ಪ್ರಕರಣಗಳು ಸ್ಟೇಟ್ ಗೌರ್ಮೆಂಟ್ ಇರುವಂತ ಕಡೆಗಳಲ್ಲಿ ಇಲ್ಲಿ ಯಾವುದೋ ಬೇರೆ ಪಕ್ಷದ ರಾಜಕೀಯ ಮುಖಂಡರುಗಳಿದ್ದಾಗ ಅದೆಷ್ಟು ಬೇಗ ಇಲ್ಲಿಯ ಸರ್ಕಾರದಿಂದ ತೆಗೆದುಕೊಳ್ಳುವಂತಹ ತೀರ್ಮಾನಗಳನ್ನ ಬೇಗ ತೆಗೆದುಕೊಳ್ತಾರೆ, ರಾಜಕೀಯವಾಗಿ ಹೇಗೆ ಬಳಸ್ಕೊಂತಾರೆ ಅನ್ನುವಂತಹ ಒಂದಷ್ಟು ಆಪಾದನೆಗಳು ಒಂದ್ ಕಡೆ ಆದ್ರೆ, ಕೇಂದ್ರ ಸರ್ಕಾರವೂ ಕೂಡ ತಮ್ಮ ವಿರೋಧಿಗಳಿದ್ದಾಗ ಅವ್ರನ್ನ ಹಣಿಲಿಕ್ಕೆ ಏನೇನ್ ಬೇಕೋ ಅದನ್ನ ಮಾಡ್ತಾರೆ. ಇಲ್ಲಿ ರಾಜಕೀಯ ಪಕ್ಷಗಳು ಅಂತ ಇಲ್ಲ ಮೇಡಮ್ ಅವರೇ, ಯಾವುದೇ ಪಕ್ಷವಿರಲಿ ತಮ್ಮ ಅಧಿಕಾರವನ್ನ ಉಳಿಸಿಕೊಳ್ಳಲಿಕ್ಕೆ ಮತ್ತು ಮುಂದೆ ತಮ್ಮ ಅಧಿಕಾರವನ್ನ ಸ್ಥಾಪನೆ ಮಾಡ್ಲಿಕ್ಕೆ ಯಾವೆಲ್ಲ ಸಾಧ್ಯತೆಗಳನ್ನ ಹುಡುಕಿ ಮಾಡಿಕೊಳ್ಬೇಕೋ ಅದು ಸಿ ಬಿ I ಇರ್ಬೋದು, ಇಡಿ ಇರ್ಬೋದು, ಹಾಗೂ ಇನ್ಕಮ್ ಟ್ಯಾಕ್ಸ್ ಇರ್ಬೋದು, ಇವೆಲ್ಲವನ್ನು ಬಳಸ್ತಾರೆ ಅನ್ನುವಂತಹ ಆಪಾದನೆ ಯಾವ ಸರ್ಕಾರ ಇದ್ದಾಗ್ಲೂ ಕೂಡ ಬಂದಿದೆ, ಅದು ಈಗ್ಲೂ ಕೂಡ ಬಂದಿದೆ. ಕೆಲವು ವಿಚಾರಗಳಲ್ಲಿ ಅದು ಸತ್ಯವಾಗಿ ಕೂಡ ಕಾಣುತ್ತೆ. ಒಂದು ಹೇಳ್ತೀನಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನಗಳ ನಡುವೆ, ಚುನಾವಣೆಗಳ ನಡುವೆ ತಮ್ಮ ಅಭಿವೃದ್ಧಿ ಮತ್ತು ಬೇರೆ ಬೇರೆಯ ದೃಷ್ಟಿಕೋನ ಮತ್ತು ಬದ್ಧತೆ ಮತ್ತು ಇಸಂಗಳ ನಡುವೆ ಆಗ್ಬೇಕಾದಂತಹ ಚುನಾವಣೆಗಳು ಬೆದರಿಕೆಗೋ ಅಥವಾ ಇನ್ಯಾವುದೋ ಅವರನ್ನ ಬ್ಲಾಕ್ ಮೇಲ್ ತಂತ್ರಗಳಿಗೆ ಬಳಸ್ಕೊಳ್ಳಿಕ್ಕೋ ಅಥವಾ ಅವರನ್ನ ಹಣಿಲಿಕ್ಕೋ, ಅಂದ್ರೆ ಹಣಿಲಿಕ್ಕೆ ಮೀನ್ಸ್ ಅವ್ರನ್ನ ಪುಷಪ್ ಪುಷ್ ಡೌನ್ ಮಾಡಿ ಅವ್ರು ಹೇಳಲಿಕ್ಕೆ ಸಾಧ್ಯವಾದ ಸ್ಥಿತಿಯನ್ನ ಮಾಡ್ಲಿಕ್ಕೋ ಇದು ಮಾಡುವಂತಹದ್ದು ಕೂಡ ಚುನಾವಣಾ ಪ್ರಕ್ರಿಯೆಯಲ್ಲಿ ಖಂಡಿತವಾಗಿಯೂ ತಪ್ಪು. ಯಾವತ್ತೂ ಕೂಡ ಅವರಿಗೆ ಅವರದೇ ಆದ ಸ್ವತಂತ್ರತೆ ಇದೆ, ಕಾನೂನಾತ್ಮಕವಾದ ಹೋರಾಟಗಳು ನಡೀಬೇಕು. ಜನ ಕಾನೂನುಗಳ ಹೋರಾಟಗಳು ಬೇರೆ, ಅದರಲ್ಲಿ ಅಪರಾಧಿ ಅಂತ ಬಂದಾಗ ಅದನ್ನ ನಾವು ಟ್ರೀಟ್ ಮಾಡ್ಬೇಕಾದ್ದು ಬೇರೆ. ಆರೋಪ ಬಂದ ತಕ್ಷಣ ಅವರ ಅಪರಾಧಿಗಳಾಗಲ್ಲ, ಆದ್ರೆ ಈ ತರಹದ ಅವರ ಪ್ರಚಾರ ಮಾಡಿ ಅವರ ಮನಸ್ಸನ್ನು ಕುಗ್ಗಿಸುವ ಕೆಲಸವೂ ಕೂಡ ಯಾವುದೇ ಪಕ್ಷ ಆಗಿರ್ಲಿ ಅದು ತಪ್ಪು. ಹಾಗೆ ಇನ್ನೊಂದು ಅಂದ್ರೆ
ಓಕೆ ವೆಂಕಟೇಶ್ ಅವರೇ, ಹ್ಮ್ ವೆಂಕಟೇಶ್ ಅವರೇ, ಈಗ ಏನಾಗುತ್ತೆ, ತನಕ ಪ್ರಕರಣ ಆರಂಭ ಆದಾಗ್ಲಿಂದ ಇಡಿ ಯಾವಾಗ ಎಂಟ್ರಿ ಆಯ್ತು ಆಗ್ಲಿಂದ ಕಾಂಗ್ರೆಸ್ನ ನಾಯಕರು ಇನ್ಕ್ಲೂಡಿಂಗ್ ಮುಖ್ಯಮಂತ್ರಿಗಳು ಹೇಳ್ತಿದ್ದೇನು ಅಂದ್ರೆ ಇಡಿ ಬೇಕಂತಲೇ ಬಂದಿದೆ, ಅಂದ್ರೆ ಕೇಂದ್ರ ಸರ್ಕಾರ ಬಿಜೆಪಿ ಬೇಕಂತ ನಮ್ಮನ್ನ ಅಧಿಕಾರದಿಂದ ಕೆಳಗಿಳಿಸೋದಕ್ಕೆ ನಮ್ಮನ್ನ ಹಳಿಯೋದಕ್ಕೆ ಮಾಡ್ತಿದ್ದಾರೆ, ಅವ್ರಿಗೆ ಬರುವಂತ ಯಾವ ಅವಕಾಶವೂ ಈ ಪ್ರಕರಣದಲ್ಲಿ ಇಲ್ಲ ಅಂತ.
ಹೇಳಿ ಹೇಳಿ
ನಿನ್ನೆ ಸುಪ್ರೀಂ ಕೋರ್ಟ್ ಆದೇಶ ಅವರ ಹೇಳಿಕೆಗಳನ್ನ ಪುಷ್ಟೀಕರಿಸ್ತಿದೆ, ಅವರ ಹೇಳಿಕೆಗಳಿಗೆ ಬಲ ಸಿಕ್ಕಿದೆ, ಜನರ ಮುಂದೆ ಅವರು ಅದನ್ನ ಹೇಳೋದಕ್ಕೆ ಹೆಚ್ಚು ಶಕ್ತರಾಗಿ ಕಾಣಿಸ್ತಾ ಇದ್ದಾರೆ. ಹೌದು, ಇದು ರಾಜಕೀಯ ದುರುದ್ದೇಶ, ಷಡ್ಯಂತ್ರ ಅಂತ ಜನಕ್ ಮೇಲ್ನೋಟಕ್ಕೆ ಕಾಣಿಸ್ತಿದೆ. ಇದ್ರ ಬಗ್ಗೆ ಏನ್ ಪ್ರತಿಕ್ರಿಯಿಸ್ತೀರಿ?
ಅಲ್ಲ, ನಿನ್ನೆ ಮಾನ್ಯ ಮುಖ್ಯ ನ್ಯಾಯಮೂರ್ತಿಗಳು ಹಾಗೂ ಇನ್ನೊಬ್ಬರು ನ್ಯಾಯಮೂರ್ತಿಗಳು ಕೂಡ ಇಬ್ರು ಕೂಡ ಸೇಮ್ ಒಪಿನಿಯನ್ ಅನ್ನ ಹಾಕಿದ್ದಾರೆ. ನಾನ್ ನಿಮಗೆ ಬೈಬೇಕಾ ಅಂದ್ರೆ ನಿಮ್ಮ ಬಗ್ಗೆ ಕಟುವಾಗಿ ಟೀಕೆ ಮಾಡ್ಬೇಕಾ ಅಂತ ಅವ್ರನ್ನೇ ಕೇಳ್ತಾರೆ ಮಾನ್ಯ ಮುಖ್ಯ ನ್ಯಾಯಮೂರ್ತಿಗಳು. ನಿಮ್ಮ ಬಗ್ಗೆ ನೀವೆಲ್ಲೆಲ್ಲಿ ದಾರಿ ತಪ್ಪಿದ್ದೀರಿ ಅನ್ನುವುದನ್ನ ನಮ್ಮ ಬಾಯಿಯಲ್ಲಿಯೇ ಹೇಳಿಸ್ತೀರೋ ಅಂತ ಕೇಳ್ತಾರೆ ಅವರು. ಅಂದ್ರೆ ಅದರ ಅರ್ಥ ಇಡೀ ಕೂಡ ಕೆಲವು ದೇಶಗಳಲ್ಲಿ ಅಥವಾ ಕೆಲವು ಆ ವಿಚಾರಗಳಲ್ಲಿ ಎಲ್ಲೋ ತನಗೆ ಬೇಕೋ ಬೇಡವೋ ರಾಜಕೀಯ ಒತ್ತಡ ಪ್ರೇರಿತವಾಗಿಯೋ ಅಥವಾ ಕೋರ್ಟಿನ ಒತ್ತಡ ಪ್ರೇರಿತವಾಗಿಯೋ ಅಥವಾ ದೂರುದಾರರ ಒತ್ತಡದ ಪ್ರೇರಿತವಾಗಿಯೋ ಕೆಲವೊಂದು ಕ್ರಿಯೆಯನ್ನ ಮಾಡಿದೆ ಅನ್ನುವಂತಹದ್ದು ಇಲ್ಲಿ ಮುಖ್ಯ ನ್ಯಾಯಮೂರ್ತಿಗಳ ಅಬ್ಸರ್ವೇಷನ್ ಅಂತ ನನಗೆ ಕಾಣ್ತಾ ಇದೆ. ಆದ್ರೆ ನಾನು ಆಗ್ಲೇ ಹೇಳಿದ ಹಾಗೆ, ಅವ್ರು ಮುಖ್ಯ ನ್ಯಾಯಮೂರ್ತಿಗಳು ಹೇಳಿದ ಹಾಗೆ, ರಾಜಕೀಯವನ್ನ ರಾಜಕೀಯವಾಗಿಯೇ ಎದುರಿಸಬೇಕೇ ವಿನಃ ಈ ತರಹದ ಮತ್ತೊಂದು ಯಾವುದೇ ಪಕ್ಷ ಇರಲಿ, ಕಾಂಗ್ರೆಸ್ ಇರಲಿ, ಬಿಜೆಪಿ ಇರಲಿ, ಜೆಡಿಎಸ್ ಜೆಡಿಎಸ್ ಇರಲಿ, ಈ ತರಹದ ಬೇರೆ ಬೇರೆ ತಮ್ಮ ಅಧೀನದಲ್ಲಿದೆ ಅಂತ ಹೇಳುವ ಪ್ರಯತ್ನಗಳು, ಈವನ್ ಸ್ಟೇಟ್ ಗೌರ್ಮೆಂಟ್ ಅಲ್ಲಿರುವಂತಹ C I D, C C ಡಿಗಳು ಕೂಡ ಎಷ್ಟೋ ಸಲ ದುರುದ್ದೇಶಪೂರ್ವಕವಾಗಿ ಕೇಸುಗಳನ್ನ ಹಾಕ್ತವೆ. ಅಲ್ಲಿ ಬೇರೆ ಜನ ಇದ್ದಾಗ ಅಥವಾ ಬೇರೆ ಪಕ್ಷದವರಿದ್ದಾಗ್ಲೂ ಕೂಡ ಆ ಕೆಲಸಗಳನ್ನ ಮಾಡುತ್ತೆ. ಪಕ್ಷ ಯಾವುದೇ ಇರ್ಲಿ, ಇವತ್ತು ಕಾಂಗ್ರೆಸ್ ಇರ್ಬೋದು, ನಾಳೆ ಬಿಜೆಪಿ ಇರ್ಬೋದು, ಮತ್ತೊಂದು ಇರ್ಬೋದು. ಇದು ಕೂಡ ಈ ತರಹದ ಒಂದು ಆ ಧೋರಣೆ ಇದೆಯಲ್ಲ, ಹೀಗೆ ಏನ್ ಮಾಡಿದ್ರು ನಡೆಯುತ್ತೆ ಅನ್ನೋ ಧೋರಣೆ ಇದೆಯಲ್ಲ, ಇದು ಸಮಾಜಕ್ಕೆ ಒಳ್ಳೆಯ ಸಂದೇಶ ಅಲ್ಲ.